Hi friends, welcome to Man Fish Farm. So ಇವತ್ತಿನ ವಿಡಿಯೋದಲ್ಲಿ ಒಂದು ಮುಖ್ಯವಾದ ಟಾಪಿಕ್ ಬಗ್ಗೆ ಮಾತಾಡಲಿಕ್ಕಿದ್ದೀನಿ, ಓಕೆನಾ? ಸೊ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸೊ ಏನು ವಿಷಯ ಅಂತ ಹೇಳಿದರೆ, ಈಗ ನಾವು ಅಕ್ವೇರಿಯಂಗೆ ನಾವು ಸಾಕುವಂಥ ಫಿಶ್ ಟ್ಯಾಂಕಿಗೆ ನಾವು ಉಪ್ಪನ್ನು ಹಾಕ್ತೇವಲ್ವ? ಸೊ ಉಪ್ಪನ್ನು ಹಾಕುವ ಬಗ್ಗೆ ನಾನು ಈಗ ಉಪ್ಪನ್ನು ಯಾಕೆ ಹಾಕಬೇಕು, ಸೊ ಉಪ್ಪನ್ನು ಹೇಗೆ ರೆಡಿ ಮಾಡ್ತಾರೆ, ಅಥವಾ ಉಪ್ಪನ್ನು ಹಾಕೋದಾದರೆ ನಾವು ಯಾವ ಉಪ್ಪನ್ನು ಹಾಕಬೇಕು, ಸೊ ಎಷ್ಟು ಪ್ರಮಾಣದಲ್ಲಿ ಉಪ್ಪನ್ನು ಹಾಕಬೇಕು, ಸೊ ಅದರ ಬಗ್ಗೆ ಎಲ್ಲ ಎಲ್ಲವನ್ನು ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ತೇನೆ. ಅಂದರೆ ಉಪ್ಪನ್ನು ಯಾವ ರೀತಿ, ಅಂದರೆ ಉಪ್ಪು ನಮ್ಮ ಫಿಶ್ಗಳಿಗೆ ಯಾವ ಒಂದು ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂಥೇಳಿ ನಿಮಗೆ ಉಪ್ಪಿನ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳಲಿಕ್ಕಿದ್ದೇನೆ, ಸರಿಯಾ? ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕಂತ ಹೇಳಿದರೆ ನಿಮಗೆ ಉಪ್ಪು ನಾವು ಈಗ ಉಪ್ಪನ್ನು ನಾವು ಎಕ್ವೇರಿಯಮ್ಗೆ ಯಾಕೆ ಹಾಕ್ತಿದ್ದೇವೆ ಅಂಥೇಳಿ ನಿಮಗೆ ಪೂರ್ತಿಯಾಗಿ ವಿಷಯ ಗೊತ್ತಾಗುತ್ತೆ, ಓಕೆನಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್, ಅಂದರೆ ಮುಂದೆ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರ್ತದೆ, ಓಕೆನಾ? ಸೊ ನಾ ಹೇಳುವಂಥ ಮಾಹಿತಿ ಇಷ್ಟ ಆದರೆ ಒಂದು ವೀಡಿಯೋಗೊಂದು ಲೈಕ್ ಕೊಡಿ, ಓಕೆನಾ? ಸೊ ಬನ್ನಿ ವೀಡಿಯೋವನ್ನು ಶುರು ಮಾಡುವ. ಸೊ ಈಗ ಉಪ್ಪಿನ ಬಗ್ಗೆ ಹೇಳೋದಾದರೆ, ಈಗ ಉಪ್ಪು ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ನೋಡಿ, ಸಮುದ್ರದ ನೀರನ್ನು ಒಂದು ಬೇರೆ ಕಡೆ ಒಂದು ವಿಶಾಲವಾದ ಒಂದು ಪ್ರದೇಶದಲ್ಲಿ, ಅಂದರೆ ಒಂದು ಗದ್ದೆ ಥರ ಇರುವಂಥ ಒಂದು ಪ್ರದೇಶದಲ್ಲಿ ಸಮುದ್ರ ನೀರನ್ನು ಒಂದು ಹಾಕಿ, ಸೊ ಅದನ್ನು ಸೂರ್ಯನ ಬೆಳಕು ಬಿದ್ದು ಸೂರ್ಯನ ಬೆಳಕಿಗೆ ಅದು ಆವಿ ಮಾಡಿಸಿ, ಸೊ ಅದರಿಂದ ಉಪ್ಪನ್ನು ರೆಡಿ ಮಾಡ್ತಾರೆ ಅಲ್ವಾ? ಸೊ ಉಪ್ಪು ಪ್ರತಿಯೊಂದು ಜೀವಿ ಜೀವಿಗಳಿಗೂ ಕೂಡ ಬೇಕು. ಈ ಪ್ರಪಂಚದಲ್ಲಿರುವಂತಹ ಒಂದು ಪ್ರತಿಯೊಂದು ಜೀವಿಗಳಿಗೂ ಕೂಡ ಬೇಕು. ಈಗ ನೋಡಿ, ನಮಗೂ ಕೂಡ ಉಪ್ಪು ಒಂದು ಬಹಳ ಒಂದು ಅಗತ್ಯ ಇದೆ ಅಲ್ವಾ? ನಮ್ಮ ಶರೀರಕ್ಕೆ ಬಹಳ ಒಂದು ಉಪ್ಪಿನಂಶ ಬಹಳ ಒಂದು ಅಗತ್ಯ ಇದೆ. ಹಾಗೆಯೇ ಯಾವುದೇ ಒಂದು ಪ್ರಾಣಿ ಆಗಲಿ, ಯಾವುದೇ ಒಂದು ಜೀವಜಂತು ಏನೇ ಆಗಲಿ, ಸೊ ಅದಕ್ಕೆ ಒಂದು ಉಪ್ಪಿನ ಉಪ್ಪಿನ ಅಂಶ ಅನ್ನೋದು ಬೇಕೇ ಬೇಕು ಅಲ್ವಾ? ಸೊ ಹಾಗೆಯೇ ಫಿಶ್ಶಿಗೂ ಕೂಡ ಫಿಶ್ಶಿಗೂ ಈ ಉಪ್ಪಿನ ಅಂಶ ಅನ್ನೋದು ತುಂಬಾ ಅಗತ್ಯ ಇದೆ. ಯಾಕಂತ ಹೇಳಿದರೆ ಫಿಶ್ಶಿಗೆ ನೋಡಿ, ಯಾವುದೇ ಒಂದು ಸಿಹಿ ವಸ್ತು ಯಾವುದೇ ಒಂದು ಸಿಹಿ ವಸ್ತು ಏನಾದರೂ ಇದ್ದರೆ, ಸೊ ಅದಕ್ಕೆ ಬೇಗನೆ ಒಂದು ಡಿಸೀಸ್, ಅಂದರೆ ಒಂದು ಬೇಗನೆ ಒಂದು ಕ್ರಿಮಿಗಳು ಏನು ಇದಾಗುವಂಥದ್ದು ಜಾಸ್ತಿ ತುಂಬಾ ಅಲ್ವಾ? ಸೊ ಏನಾದೊಂದು ಸಿಹಿ ವಸ್ತು ಏನಾದರೂ ಇದೆ, ಒಂದು ಸ್ವೀಟ್ ಇದೆ, ಅಥವಾ ಒಂದು ಏನೋ ಒಂದು ಬಲ್ ಬೆಲ್ಲದ ಚೂರು ಆಗಲಿ, ಅಥವಾ ಒಂದು ಸಕ್ಕರೆ ಚೂರು ಆಗಲಿ, ಸೊ ಏನಾದರೂ ಇದ್ದರೆ ಅದಕ್ಕೆ ಇರುವೆ ಬರುವಂಥದ್ದು ಅಥವಾ ಒಂದು ಹುಳ ಬರುವಂಥದ್ದು ಜಾಸ್ತಿ ಅಲ್ವಾ? ಸೊ ಅದೇ ನೀವು ಆ ಪ್ಲೇಸಲ್ಲಿ ಒಂದು ಉಪ್ಪನ್ನು ಹಾಕಿಡಿ ನೋಡಿ, ಉಪ್ಪಿಗೆ ಎಷ್ಟೇ ಸಮಯ ಆದರೂ ಕೂಡ ಒಂದು ಹುಳ ಬರುವಂಥದ್ದು ಏನೋ ಒಂದು ಇದಾಗುವಂಥದ್ದು ಖಂಡಿತವಾಗಲೂ ಆಗಲ್ಲ. ಸೊ ನಾನು ಈ ಮಾತನ್ನು ಯಾಕೆ ಹೇಳಿದೆ ಅಂತ ಹೇಳ್ತಾರೆ, ಸೊ ಉಪ್ಪು ನೀವು ನೋಡಿ, ನೀವು ಈಗ ಒಂದು ಬರೀ ನೀರನ್ನು ಹಾಕಿರ್ತೀರಿ, ಈಗ ಒಂದು ಅಕ್ವೇರಿಯಮ್ಗೆ ಬರೀ ನೀರನ್ನು ಹಾಕಿರ್ತೀರಿ. ಸೊ ಆ ನೀರನ್ನು ಬರೀ ನೀರನ್ನು ಹಾಕಿ ಅದನ್ನು ಫಿಶ್ ಬಿಡ್ತೀರಿ. ಸೊ ಆವಾಗ ಏನಾಗ್ತದೆ ಅಂತ ಹೇಳಿ, ಈ ಡಿಸೀಸ್ ಎಲ್ಲ ಬರ್ತದಲ್ಲ ಫಿಶ್ಶಿಗೆ, ಡಿಸೀಸ್ ಅಟ್ಯಾಕ್ ಆದಾಗ ಅದು ತುಂಬಾ ಈಸಿಯಾಗಿ, ತುಂಬಾ ಒಂದು ಯಾವುದೇ ಒಂದು ಇದು ಇಲ್ಲದೆ, ಅಂದರೆ ಯಾವುದೇ ಒಂದು ಅಡೆತಡೆ ಇಲ್ಲದೆ ಒಂದು ಫಿಶ್ಶಿಗೆ ಬೇಗನೆ ಒಂದು ಅಟ್ಯಾಕ್ ಆಗ್ತದೆ, ಓಕೆನಾ. ಸೊ ಯಾಕಂತ ಹೇಳಿದ್ರೆ ಫಿಶಲ್ಲಿ ಒಂದು ಫಿಶ್ಶಿನ ಒಂದು ಏನು ಫಿಶ್ಶಿನ ಪ್ರತಿಯೊಂದು ಇದು ಕೂಡ ಒಂದು ಸ್ವೀಟಾಗಿರುತ್ತೆ. ಅಂದರೆ ಒಂದು ನೀರು ಕೂಡ ಒಂದು ನೋಡಿ, ನೀರು ಕೂಡ ಒಂದು ಅಷ್ಟೊಂದು ಏನು ಕಹಿ, ಒಂದು ಕಹಿ ನೀರು, ಸೊ ಆ ಥರ ಇರೋದಿಲ್ಲ, ಉಪ್ಪು ಉಪ್ಪಾಗಿರುವಂಥದ್ದು ಆ ಥರ ಏನು ಇರೋದಿಲ್ಲ. ಒಂದು ಸ ನೀರು ಕೂಡ ಒಂದು ಕ್ಲೀನಾಗಿರುತ್ತೆ. ಸೊ ಏನು ಒಂದು ಕೂಡ ಇದು ಒಂದು ಇರುವುದಿಲ್ಲ ಅದರಲ್ಲಿ. ಸೊ ಉಪ್ಪು ಹಾಕಿದಾಗ ನೀವು ನೋಡಿ ಒಂದು ಉಪ್ಪು ನೀರಾಗ್ತದೆ, ಅದು ಒಂದು ಉಪ್ಪಿನಂಶ ಇರುತ್ತೆ ಅದರಲ್ಲಿ. ಸೊ ಅದರಲ್ಲಿ ಕ್ರಿಮಿಗಳು ಉತ್ಪತ್ತಿ ಆಗೋದು ಬಹಳ ಒಂದು ಕಡಿಮೆ, ಓಕೆನಾ. ಸೊ ಆವಾಗ ಫಿಶ್ಶಿಗೆ ಒಂದು ಡಿಸೀಸ್ ಬರೋಕ್ಕಿಂತ ಮುಂಚೆ ಒಂದು ಸರಿ ಒಂದು ಅದಕ್ಕೆ ಅಂತ ಹೇಳಿದರೆ ಒಂದು ಅಷ್ಟೊಂದು ಸ್ಟ್ರಾಂಗ್ ಇದ್ದರೆ ಮಾತ್ರ ಅದು ಆ ಡಿಸೀಸ್ ಬರುತ್ತೆ, ಓಕೆನಾ. ಸೊ ಒಂದು ಡಿಸೀಸ್ ಒಂದು ಡಿಸೀಸ್ ಬರುವ ಬ್ಯಾಕ್ಟೀರಿಯಾಗಳು ಒಂದು ಬಹಳ ಒಂದು ಸ್ಟ್ರಾಂಗ್ ಇದ್ದರೆ ಮಾತ್ರ ಅದು ಉಪ್ಪು ನೀರನ್ನು ಇದು ಮಾಡಿಕೊಂಡು ಫಿಶ್ಶಿಗೆ ಅಟ್ಯಾಕ್ ಆಗ್ತದೆ. ಸೊ ಒಂದು ವೇಳೆ ಅದು ಸ್ವಲ್ಪ ವೀಕ್ ಉಂಟು, ಸೊ ಬ್ಯಾಕ್ಟೀರಿಯಾ ಸ್ವಲ್ಪ ವೀಕ್ ಉಂಟು ಅಂತ ಹೇಳಿದರೆ ಸೊ ಅದು ಫಿಶ್ಶಿಗೆ ಅಷ್ಟೊಂದು ಎಫೆಕ್ಟ್ ಮಾಡೋದಿಲ್ಲ, ಫಿಶ್ಶಿಗೆ ಅಷ್ಟೊಂದು ಏನು ಒಂದು ರೋಗವನ್ನು ಕ್ರಿಯೇಟ್ ಮಾಡೋದಿಲ್ಲ, ಓಕೆನಾ. ಸೊ ಅದಕ್ಕಾಗಿ ಆ ಕಾರಣದಿಂದ ನಾವು ಉಪ್ಪನ್ನು ಹಾಕ್ತೇವೆ, ಓಕೆನಾ. ಸೊ ಈಗ ನೆಕ್ಸ್ಟಿಗೆ ಉಪ್ಪನ್ನು ಎಷ್ಟು ಪ್ರಮಾಣದಲ್ಲಿ ನಾವು ಹಾಕಬೇಕು ಅಂತ ಹೇಳಿದರೆ, ಉಪ್ಪನ್ನು ನಾವು ಈಗ ನೋಡಿ ಒಂದು ಫಾರ್ ಎಕ್ಸಾಂಪಲ್ ಎರಡು ಫೀಟ್ ಟ್ಯಾಂಕ್ ಉಂಟು ಅಂತ ಹೇಳಿದರೆ, ಸೊ ಅದಕ್ಕೆ ಒಂದು ಮುಷ್ಟಿ ಅಷ್ಟು ಮುಷ್ಟಿ ಅಷ್ಟು ಹಾಕಿ, ಓಕೆನಾ. ಸೊ ಒಂದು ಮುಷ್ಟಿ, ನಮ್ಮ ಮುಷ್ಟಿಯಲ್ಲಿ ಎಷ್ಟು ಬರುತ್ತೆ ಸೊ ಅಷ್ಟು ಉಪ್ಪನ್ನು ಹಾಕಿ, ಓಕೆನಾ. ಸೊ ಅದಕ್ಕಿಂತ ಜಾಸ್ತಿ ಈಗ ನೋಡಿ ಅತಿಯಾದರೆ ಅಮೃತ ವಿಷ. ಒಂದು ವೇಳೆ ನೀವು ಏನು ಫಿಶ್ಶಿಗೆ ಒಂದು ಇದಾಗೋದಿಲ್ಲ, ಫಿಶ್ಶಿಗೆ ಒಂದು ಯಾವುದೇ ಒಂದು ಡಿಸೀಸ್ ಬರೋದಿಲ್ಲ ಅಂತ ಹೇಳಿ ನೀವೊಂದು ಒಂದು ವೇಳೆ ನೀವು ಜಾಸ್ತಿ ಉಪ್ಪನ್ನು ಹಾಕಿದರೆ ಕೂಡ ಅದು ಕೂಡ ಒಂದು ಫಿಶ್ಶಿಗೆ ಆಗಲ್ಲ, ಓಕೆನಾ. ಸೊ ಉಪ್ಪು ಅನ್ನೋದು ಒಂದು ಲಿಮಿಟಲ್ಲಿ ಇರಬೇಕು. ಸೊ ಒಂದು ಎರಡು ಮುಷ್ಟಿ, ಮೂರು ಮುಷ್ಟಿ, ಸೊ ಆ ಥರ ಎಲ್ಲ ಹಾಕ್ತಾರೆ ಕೆಲವರು ಎರಡು ಫೀಟ್ ಟ್ಯಾಂಕಿಗೆ ಆ ಥರ ಎಲ್ಲ ಮುಷ್ಟಿ, ಎರಡು ಮುಷ್ಟಿ, ಮೂರು ಮುಷ್ಟಿ ಅಷ್ಟು ಎಲ್ಲ ಹಾಕ್ತಾರೆ ಉಪ್ಪನ್ನು. ಸೊ ಆ ಥರ ನೀವು ಮಾಡೋದು ತುಂಬಾ ಒಂದು ಡೇಂಜರಸ್, ಓಕೆನಾ. ಸೊ ನೀವು ಕಡಿಮೆ ಕೂಡ ಉಪ್ಪನ್ನು ಹಾಕಬೇಡಿ, ಹಾಗಂತೇಳಿ ಕಡಿಮೆ ಕೂಡ ಉಪ್ಪನ್ನು ಹಾಕಬೇಡಿ, ಒಂದು ಲಿಮಿಟಲ್ಲಿ ಹಾಕಿ. ಸೊ ನಿಮಗೆ ಡೌಟ್ ಇದ್ದಲ್ಲಿ ಒಂದು ಎಕ್ವೇರಿಯಂ ಶಾಪಲ್ಲಿ ಕೇಳಿ. ಸೊ ನಮ್ಮಲ್ಲಿ ಎರಡು ಫೀಟ್ ಟ್ಯಾಂಕ್ ಉಂಟು, ಸೊ ಅದಕ್ಕೆ ನಾವು ಎಷ್ಟು ಉಪ್ಪನ್ನು ಹಾಕಬೇಕು, ಸೊ ಅದನ್ನು ಕೇಳ್ಬೋದು ನೀವು, ಓಕೆನಾ. ಅದನ್ನು ಕೇಳಿ ಅವರು ಎಷ್ಟು ಹೇಳ್ತಾರೆ. ಸೊ ಯಾಕಂತ ಹೇಳಿದ್ರೆ ನೀವು ನೋಡಿ ಒಂದೊಂದು ಫಿಶ್ಶಿಗೆ ಒಂದೊಂದು ಇದಾಗಿರ್ತದೆ. ಒಂದೊಂದು ನೀವು ಯಾವ ಒಂದು ಫಿಶ್ ತಗೊಳ್ತೀರಾ, ಯಾವ ಒಂದು ಬೇರೆ ಫಿಶನ್ನು ಆ್ಯಂಜಲ್ ಫಿಶ್ ಅಥವಾ ಒಂದು ಸ್ವಾಟೆಲ್ ಆಗಲಿ, ಸೊ ಯಾವುದಾದ್ರೂ ಬೇರೆ ಫಿಶನ್ನು ಏನಾದರೂ ಒಂದು ಗಪ್ಪಿ ಫಿಶ್ ಆಗಲಿ, ಸೊ ಮಾಲಿ ಆಗಲಿ, ಸೊ ಏನೇ ಒಂದು ಫಿಶನ್ನು ತಗೊಳ್ತೀರಿ ನೀವು. ಸೊ ಆ ಎಲ್ಲ ಫಿಶ್ಶಿಗೆ ಬೇರೆ ಬೇರೆ ರೀತಿಯ ಉಪ್ಪಿನಂಶ ಇರುತ್ತೆ. ಬೇರೆ ಬೇರೆ ಅಂದರೆ ನೀವು ಟ್ಯಾಂಕಿಗೆ ಆ್ಯಡ್ ಮಾಡುವಂಥ ಒಂದು ಉಪ್ಪಿನ ಇದು ಒಂದು ಬೇರೆ ಬೇರೆ ಇರುತ್ತೆ, ಓಕೆನಾ. ಸೊ ಹಾಗಾಗಿ ನೀವು ನೀವು ಫಿಶನ್ನು ತಗೊಳ್ಳುವಾಗ ಶಾಪ್ ಕೀಪರ್ನ ಹತ್ರ ಕೇಳಿ, ಈ ಫಿಶ್ಶಿಗೆ ನಾವೀಗ ಈ ಫಿಶನ್ನು ಸಾಕ್ತಿದ್ದೀವಿ, ನಮ್ಮ ಟ್ಯಾಂಕಿ ಇಷ್ಟು ದೊಡ್ಡದುಂಟು, ಸೊ ನಾವು ಎಷ್ಟು ಪ್ರಮಾಣದಲ್ಲಿ ಉಪ್ಪನ್ನು ಹಾಕ್ಬೋದು ಅಂತ ಕೇಳಿ, ಓಕೆನಾ. ಸೊ ಅವರು ಹೇಳ್ತಾರೆ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಉಪ್ಪನ್ನು ಹಾಕ್ಬೋದು ಅಂತೇಳಿ. ಸೊ ಆನಂತರ ನೀವು ಬಂದು ಉಪ್ಪನ್ನು ಹಾಕ್ಬೋದು, ಓಕೆನಾ. ಸೊ ಈಗ ನೆಕ್ಸ್ಟಿಗೆ ಯಾವ ಉಪ್ಪನ್ನು ನಾವು ಹಾಕಬೇಕು ಅಂತ ಹೇಳಿದರೆ, ಸೊ ಅಯೋಡಿನ್ ಇಲ್ಲದ ಉಪ್ಪನ್ನು ಹಾಕಬೇಕು, ಓಕೆನಾ. ಸೊ ಅಯೋಡಿನ್ ಅನ್ನೋದು ಈಗ ನೋಡಿ, ನಾನು ಹೇಳಿದೆ ನಿಮಗೆ ಮೊದಲೇ, ಉಪ್ಪನ್ನು ರೆಡಿ ಮಾಡ್ತಾರೆ ಸಮುದ್ರದಿಂದ ತೆಗೆದು ಒಂದು ವಿಶಾಲವಾದ ಪ್ರದೇಶದಲ್ಲಿ ಇದು ನೀರನ್ನು ಹಾಕಿ, ಸೊ ಅದೊಂದು ನೀರಾವಿಯಾಗಿ ಸೊ ಅದರಲ್ಲಿ ಉಪ್ಪಿನ ಅಂಶ ಸಿಗತ್ತೆ, ಓಕೆನಾ. ಸೊ ಆ ರೀತಿ ಉಪ್ಪನ್ನು ರೆಡಿ ಮಾಡ್ತಾರೆ. ಸೊ ಆ ರೀತಿ ಉಪ್ಪನ್ನು ರೆಡಿ ಮಾಡುವಾಗ ಅದರಲ್ಲಿ ಅಂದರೆ ಉಪ್ಪನ್ನು ರೆಡಿ ಮಾಡೋದು ಯಾಕಂತ ಹೇಳಿದರೆ ನಮಗೆ ನಮಗೆ ಮುಖ್ಯವಾಗಿ ಬೇಕು ಅದು, ಅಂದರೆ ಮನುಷ್ಯರಿಗೆ, ಮನುಷ್ಯರ ದೇಹಕ್ಕೆ ಅದು ಉಪ್ಪು ಅನ್ನೋದು ತುಂಬಾ ಮುಖ್ಯ, ಓಕೆನಾ. ಸೊ ಹಾಗಾಗಿ ಹಾಗೆ ರೆಡಿ ಮಾಡುವಾಗ ಅವರು ಡೈರೆಕ್ಟಾಗಿ ರೆಡಿ ಮಾಡಲ್ಲ. ಯಾಕಂತ ಹೇಳಿದರೆ ಸಮುದ್ರದ ನೀರಿನಲ್ಲಿ ಕೂಡ ಏನಾದರೂ ಒಂದು ಬ್ಯಾಕ್ಟೀರಿಯಾಗಳು ಇದ್ದರೆ ಅಥವಾ ಒಂದು ಏನೋ ಒಂದು ಅದನ್ನು ನಾ ಹೇಳಿದಲ್ವ, ಒಂದು ವಿಶಾಲವಾದ ಪ್ರದೇಶಕ್ಕೆ ಹಾಕ್ತಾರೆ. ಸೊ ಹಾಗೆ ಹಾಕಿದ ಪ್ರದೇಶದಲ್ಲಿ ಏನಾದರೂ ಒಂದು ಬ್ಯಾಕ್ಟೀರಿಯಾಗಳು ಇದ್ದರೆ, ಸೊ ಅದು ಉಪ್ಪಿನಲ್ಲಿ ಸೇರಿಕೊಂಡಿದ್ದರೆ, ಸೊ ಅದರಿಂದ ಕೂಡ ಸಮಸ್ಯೆ ಬರುತ್ತಲ್ವ ಮನುಷ್ಯರಿಗೆ. ಸೊ ಹಾಗಾಗಿ ಅವರು ಅಯೋಡಿನ್ ಅಂಶವನ್ನು, ಅಯೋಡಿನ್ ಇದನ್ನು ಇದು ಮಾಡಿ ಆ್ಯಡ್ ಮಾಡಿ, ಸೊ ಅದನ್ನು ಕರೆಕ್ಟಾಗಿ ಉಪ್ಪಿಗೆ ಅಂದರೆ ನಮಗೆ ಮನುಷ್ಯರಿಗೆ ಬೇಕಾದ ರೀತಿಯಲ್ಲಿ ತಯಾರು ಮಾಡಿ ಅದನ್ನು ನಂತರ ಅದನ್ನು ಮಾರ್ಕೆಟಿಗೆ ಸೇಲ್ ಮಾಡ್ತಾರೆ, ಓಕೆನಾ, ಮಾರ್ಕೆಟಿಗೆ ಬಿಡ್ತಾರೆ, ಓಕೆನಾ. ಸೊ ಅದು ಮನುಷ್ಯರಿಗೆ ಯೋಗ್ಯ. ಆದರೆ ಅಯೋಡಿನ್ ಅನ್ನೋದು ಫಿಶ್ಶಿಗೆ ಬಹಳ ಒಂದು ಡೇಂಜರಸ್, ಓಕೆನಾ. ಸೊ ನೀವು ಆ್ಯಡ್ ಮಾಡುವಾಗ ಸೊ ಮುಖ್ಯವಾಗಿ ನೀವು ಅಯೋಡಿನ್ ಅಂಶ ಉಂಟಾ, ಅಯೋಡಿನ್ ಅಂಶ ಎಷ್ಟುಂಟು, ಸೊ ಅಯೋಡಿನ್ ಅಂಶ ಈಗ ಪ್ರತಿಯೊಂದು ಉಪ್ಪಿನಲ್ಲಿ ಕೂಡ ಇರುತ್ತೆ, ಅದು ಏನು ಮಾಡಲಿಕ್ಕಾಗಲ್ಲ. ಆದರೆ ಅಯೋಡಿನ್ ಅಂಶ ಆದಷ್ಟು ಕಡಿಮೆ ಇರುವಂಥ ಉಪ್ಪಿನ ಉಪ್ಪನ್ನು ನೀವು ಆ್ಯಡ್ ಮಾಡೋದು ತುಂಬಾ ಒಳ್ಳೆಯದು, ಓಕೆನಾ. ಸೊ ಒಂದು ವೇಳೆ ನಿಮಗೆ ಅದು ಕೂಡ ನಿಮಗೆ ಡೌಟ್ ಉಂಟು, ಒಂದು ಅಯೋಡಿನ್ ಜಾಸ್ತಿ ಇರ್ಬೋದಾ ಅಥವಾ ಕಡಿಮೆ ಇರ್ಬೋದಾ, ಸೊ ಆ ಥರ ನಿಮಗೆ ಡೌಟ್ ಇದ್ದಲ್ಲಿ ಸೊ ಅಕ್ವೇರಿಯಮ್ಗೆ ಹಾಕುವಂಥಲ್ಲಿ ಒಂದು ಸಾಲ್ಟ್ ಸಿಗತ್ತೆ, ಓಕೆನಾ. ಸೊ ಅದು ನಿಮಗೆ ನೋಡಲಿಕ್ಕೆ ಒಂದು ಈ ನಮ್ಮ ಕಲ್ಲು ಕಲ್ಲು ಸಕ್ಕರೆ ಸೊ ಅದು ಇರುತ್ತಲ್ವ, ಸೊ ಆ ರೀತಿ ಇರುತ್ತೆ ಅದು, ಒಂದು ಕೆಂಪು ಬಣ್ಣದಲ್ಲಿ, ಒಂದು ಪಿಂಕ್ ಒಂದು ಕೆಂಪು ಬಣ್ಣದಲ್ಲಿ ಇರುತ್ತೆ, ಓಕೆನಾ. ಸೊ ಅಯೋಡಿನ್ ಇಲ್ಲದಿರುವಂಥ ಒಂದು ಸಾಲ್ಟ್, ಓಕೆನಾ ಓಕೆನಾ. ಸೊ ಅದು ನಮ್ಮ ಅಕ್ವೇರಿಯಮ್ಗೆ ಒಂದು ರೆಡಿ ರೆಡಿ ಮಾಡಿರುವಂಥ ಸಾಲ್ಟ್, ಓಕೆನಾ. ಸೊ ಅದನ್ನು ನೀವು ಬೇಕಾದರೆ ತಂದು ಹಾಕ್ಬೋದು. ಸೊ ಇನ್ ಕೇಸ್ ನಿಮಗೆ ಅದು ಸಿಕ್ಕಿಲ್ಲ ಅಂತ ಹೇಳಿದರೆ ನಾನು ಇದನ್ನು ಹೇಳಿದೆ ನಿಮಗೆ. ಸೊ ಅದು ಸಿಕ್ಕಿಲ್ಲ, ಅದು ಸ್ವಲ್ಪ ಎಕ್ಸ್ಪೆನ್ಸಿವ್, ಸ್ವಲ್ಪ ಕಾಸ್ಟ್ಲಿ, ಸೊ ಅದು ನಿಮಗೆ ಸಿಕ್ಕಿಲ್ಲ ಅಂತ ಹೇಳಿದರೆ ಸೊ ನೀವು ನಮ್ಮ ಏನು ನಾವು ನಿತ್ಯ ಬಳಕೆಗೆ ಯೂಸ್ ಮಾಡ್ತೇವಲ್ಲ, ಸೊ ಆ ಉಪ್ಪನ್ನು ಕೂಡ ಹಾಕ್ಬೋದು. ಆದರೆ ಹಾಕುವಾಗ ಮುಖ್ಯವಾಗಿ ನಾವು ಅಯೋಡಿನ್ ಅಂಶ ಎಷ್ಟು ಉಂಟು ಅದನ್ನು ನೋಡಿ ನೀವು ಹಾಕೋದು ತುಂಬಾ ಮುಖ್ಯವಾಗಿರುತ್ತೆ, ಓಕೆನಾ. ಸೊ ಅಯೋಡಿನ್ ನಾವು ರೆಡಿ ಮಾಡುವಾಗ, ನಾನು ಮಧ್ಯೆ ಹೇಳಿದ್ದೀನಿ ನೋಡಿ, ಅಯೋಡಿನ್ ರೆಡಿ ಮಾಡುವಾಗ ಅದು ಮನುಷ್ಯರಿಗೆ ಬೇಕಾದ ರೀತಿಯಲ್ಲಿ ಅಯೋಡಿನ್ ರೆಡಿ ಮಾಡ್ತಾರೆ, ಓಕೆನಾ. ಸೊ ಅದರಲ್ಲಿ ಅಯೋಡಿನ್ ಅಂಶ ಇರುತ್ತೆ, ಪ್ರತಿಯೊಂದು ಇದರಲ್ಲಿ ಕೂಡ ಅಯೋಡಿನ್ ಅಂಶ ಇರುತ್ತೆ. ಆದರೆ ನೀವು ಹಾಕುವಾಗ ಮುಖ್ಯವಾಗಿ ನೀವು ಮೊದಲನೇದಾಗಿ ಅಂದರೆ ನಾನು ಇದನ್ನು ಪದೇ ಪದೇ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಈಗ ಬಿಗಿನರ್ಸಿಗೆ, ಈಗ ಕೆಲವರಿಗೆ ಈ ವಿಷಯ ಗೊತ್ತಿರೋದಿಲ್ಲ, ಕೆಲವರು ಡೈರೆಕ್ಟಾಗಿ ಉಪ್ಪನ್ನು ಹಾಕ್ತಾರೆ.
ಸೊ ಏನಂತ ಹೇಳಿದರೆ, ಮುಖ್ಯವಾಗಿ ನೀವು ಅಯೋಡಿನ್ ಅಂಶವನ್ನು ನೋಡಿ ಸರಿಯಾಗಿ ಚೆಕ್ ಮಾಡಿ, ಓಕೆನಾ? ಸೊ ಸರಿಯಾಗಿ ಚೆಕ್ ಮಾಡಿ ಆನಂತರ ನೀವು ಹಾಕೋದು ತುಂಬಾ ಯೋಗ್ಯವಾಗಿರುತ್ತೆ, ಓಕೆನಾ? ಸೊ ನೆಕ್ಸ್ಟಿಗೆ ಈಗ ನಾವು ಈಗ ಉಪ್ಪನ್ನು ಆ್ಯಡ್ ಮಾಡ್ತೇವೆ, ಸರಿ. ಸೊ ಉಪ್ಪನ್ನು ಆ್ಯಡ್ ಮಾಡುವಾಗ ಯಾವ ಉಪ್ಪನ್ನು ಹಾಕಬೇಕು? ಸೊ ಅದೊಂದು ಕ್ವಶನ್. ಏನಂತ ಹೇಳಿದರೆ, ನೀವೀಗ ಈ ಕಲ್ಲುಪ್ಪನ್ನು ಆ್ಯಡ್ ಮಾಡ್ತೀರ, ಓಕೆನಾ? ಸೊ ಕಲ್ಲುಪ್ಪನ್ನು ಆ್ಯಡ್ ಮಾಡಿ, ತೊಂದರೆ ಇಲ್ಲ, ಅದು ಅಯೋಡಿನ್ ಕಡಿಮೆ ಇರುವಂಥ ಕಲ್ಲುಪ್ಪನ್ನು ಆ್ಯಡ್ ಮಾಡಿ, ಓಕೆನಾ? ಸೊ ಯಾವುದೇ ಕಾರಣಕ್ಕೂ ನೀವು ಹುಡಿ ಉಪ್ಪನ್ನು ಮಾತ್ರ ಆ್ಯಡ್ ಮಾಡಬೇಡಿ. ಸೊ ಕೆಲವರು ಏನು ಗೊತ್ತುಂಟಾ, ಕೆಲವರು ನೀರಲ್ಲಿ ಬೇಗ ಕರಗ್ತದೆ ಅಂತೇಳಿ ಸೊ ಹುಡಿ ಉಪ್ಪನ್ನು ಇದು ಮಾಡ್ತಾರೆ, ಆ್ಯಡ್ ಮಾಡ್ತಾರೆ, ಓಕೆನಾ? ಸೊ ಹುಡಿ ಉಪ್ಪಲ್ಲಿ ಈ ನಮ್ಮ ಬಹಳ ಒಂದು ಫಿಶ್ಗೆ ಡೇಂಜರಸ್ ಅಂತ ಒಂದು ಇದು ಕೆಮಿಕಲ್ ಇರುತ್ತೆ, ಓಕೆನಾ? ಸೊ ಅದು ಹುಡಿ ಉಪ್ಪನ್ನು ರೆಡಿ ಮಾಡೋದು ನಾ ಬೇಗನೆ ಒಂದು ಕರಗಲಿ ಅಂತ, ಬೇಗನೆ ಒಂದು ಕರಗುವಂಥ ಕೂಡ ಒಂದು ಕೆಮಿಕಲನ್ನು ಹಾಕಿರ್ತಾರೆ, ಓಕೆನಾ? ಸೊ ಅದು ಮನುಷ್ಯರಿಗೆ ಅಷ್ಟೊಂದು ಎಫೆಕ್ಟ್ ಆಗಲ್ಲ, ಆದರೆ ಅದು ಕೂಡ ಸ್ಲೋ ಪಾಯ್ಸನ್ನೇ. ಸೊ ಮನುಷ್ಯರಿಗೆ ಅಷ್ಟೊಂದು ಎಫೆಕ್ಟ್ ಆಗಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಇದಾಗತ್ತೆ, ಓಕೆನಾ? ಸೊ ಆ ಥರ ಒಂದು ಸ್ಲೋ ಪಾಯ್ಸನ್ ಅಂತ ಹೇಳ್ತೇವಲ್ಲ, ಸೊ ಆ ಥರ ಅಂದರೆ ಉಪ್ಪಲ್ಲಿ ಒಂದು ಬೇಗನೆ ಒಂದು ಕರಗಲಿ ಅಂತ ಅದು ಕೂಡ ಒಂದು ಕೆಮಿಕಲನ್ನು ಆ್ಯಡ್ ಮಾಡಿರ್ತಾರೆ. ಸೊ ಆ ಕೆಮಿಕಲ್ ಅನ್ನೋದು ಫಿಶ್ಶಿಗೆ ತುಂಬಾ ಡೇಂಜರಸ್, ಓಕೆನಾ? ನೀವು ಹುಡಿ ಉಪ್ಪನ್ನು ಬೇಕಾದರೆ ನೀವು ಒಂದು ಟೆಸ್ಟ್ ಮಾಡಿ, ಬೇಕಾದರೆ ನಾನು ಹೇಳೋದು ಸುಳ್ಳು ಅಂತ ಆದರೆ ನೀವೊಂದು ಟೆಸ್ಟ್ ಮಾಡ್ಬೋದು. ಬೇಕಾದರೆ ಒಂದು ಸ್ವಲ್ಪ ಯಾವುದೇ ಒಂದು ಫಿಶ್ ನಿಮಗೆ ಇದ್ದಾದರೆ ಒಂದು ಇವರು ಹೇಳುವ ಮಾತನ್ನು ನಾವು ಟೆಸ್ಟ್ ಮಾಡುವ ಅಂತ ಹೇಳಿದರೆ, ನೀವೊಂದು ಇದಕ್ಕೆ ಒಂದು ಅಕ್ವೇರಿಯಂಗೆ ಅಥವಾ ಒಂದು ಸಣ್ಣ ಏನಾದರೂ ಬೌಲಿಗೆ ಸೊ ಹುಡಿ ಉಪ್ಪನ್ನು ಹಾಕಿ ಅದರಲ್ಲಿ ಒಂದು ಫಿಶನ್ನು ಬಿಡಿ ನೋಡಿ, ಅದು ಫಿಶ್ಶು ಬೇಗನೆ ಒಂದು ಡೆತ್ ಆಗುವಂತೂ ಖಂಡಿತವಾಗಲೂ ಡೆತ್ ಆಗುತ್ತೆ. ಯಾಕಂತ ಹೇಳಿದರೆ ಹುಡಿ ಉಪ್ಪಲ್ಲಿ ಆ ಥರದ ಕೆಮಿಕಲ್ ಇರುತ್ತೆ, ಓಕೆನಾ? ಸೊ ಈ ಕಲ್ಲುಪ್ಪು ಇದೆಯಲ್ಲ, ಸೊ ಕಲ್ಲುಪ್ಪಿಗಿಂತ ಅಂದರೆ ಒಂದು ಮರಳು ಮರಳು ಇದು ಇರುತ್ತಲ್ಲ ಕಲ್ಲುಪ್ಪು, ಸೊ ಕಲ್ಲುಪ್ಪಿಗಿಂತ ಈ ನಮ್ಮ ಈ ಹುಡಿ ಉಪ್ಪನ್ನು ಹಾಕಿದಾಗ ಉಂಟಲ್ಲ, ಸೊ ಅದರಲ್ಲಿ ಹುಡಿ ಉಪ್ಪಲ್ಲಿ ತುಂಬ ಬಗೆಯ ಒಂದು ಕೆಮಿಕಲ್ ಇರುತ್ತೆ, ಓಕೆನಾ? ಸೊ ಅಯೋಡಿನ್ ಅಂಶ ಕೂಡ ಜಾಸ್ತಿ ಇರುತ್ತೆ ಅದರಲ್ಲಿ. ನೀವೀಗ ಪ್ರತಿಯೊಂದು ಇದರಲ್ಲಿ ನೋಡ್ಬೋದು, ಅಯೋಡಿನ್ ಅಂಶ ಇರುವಂತಹ ಒಂದು ಉಪ್ಪು ಸೊ ತುಂಬಾ ಒಳ್ಳೆಯದು ಅಂತೇಳಿ ಒಂದು ಆ್ಯಡ್ ಎಲ್ಲ ಬರುತ್ತೆ ನೋಡಿ ಅಲ್ವಾ? ಸೊ ಈ ಹುಡಿ ಉಪ್ಪಲ್ಲಿ ಉಂಟಲ್ವಾ, ಹುಡಿ ಉಪ್ಪಲ್ಲಿ ತುಂಬಾ ಒಂದು ಅಯೋಡಿನ್ ಅಂಶ ಇರುತ್ತೆ ಒಂದು. ಇನ್ನೊಂದು ಅದು ಬೇಗನೆ ಕರಗಲಿ ಅಂತ ಹೇಳಿ, ಬೇಗನೆ ಒಂದು ವೈಟಾಗಿ ಒಂದು ಒಳ್ಳೆಯ ಬ್ರೈಟ್ನೆಸ್ ಇರಲಿ ಅಂತೇಳಿ ಸೊ ಅದು ಕೂಡ ಒಂದು ಇದು ಇದನ್ನು ಆ್ಯಡ್ ಮಾಡ್ತಾರೆ, ಓಕೆನಾ? ಸೊ ಅದು ಫಿಶ್ಶಿಗೆಲ್ಲ ತುಂಬಾ ಡೇಂಜರಸ್. ಸೊ ಹುಡಿ ಉಪ್ಪನ್ನು ಯಾವುದೇ ಕಾರಣಕ್ಕೂ ನೀವು ಹಾಕ್ಲಿಕ್ಕೆ ಹೋಗಬೇಡಿ, ಓಕೆನಾ? ಸೊ ಬೇಗನೆ ಕರಗ್ತದೆ ಕರಗ್ತದೆ ನೀರಲ್ಲಿ ಒಂದು ಬೇಗನೆ ಒಂದು ಕರಗಿ ಒಂದು ಫಿಶ್ಶಿಗೆ ಒಂದು ಒಳ್ಳೆಯದಾಗ್ತದೆ ಅಂತೇಳಿ ನೀವು ಒಂದು ಹುಡಿಪನ್ನು ಹಾಕುವಂಥ ತಪ್ಪನ್ನು ನೀವು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಬೇಕಾದರೆ ಕಲ್ಲುಪ್ಪನ್ನು ಹಾಕಿ, ಕಲ್ಲುಪ್ಪನ್ನು ಒಂದು ಯಾವುದೋ ಒಂದು ಮಗ್ಗಾಗಲಿ ಲೋಟ ಆಗಲಿ ಸೊ ಅದರಲ್ಲಿ ಹಾಕಿ ಹುಡಿ ಮಾಡಿ ಸರಿಯಾಗಿ ಒಂದು ನೀರಲ್ಲಿ ಮಿಕ್ಸ್ ಆಗುವಂತೆ ಮಾಡಿ, ಒಂದು ಏನು ಕರಗುವಂತೆ ಮಾಡಿ ನಂತರ ಆ ನೀರನ್ನು ನೀವು ಆ್ಯಡ್ ಮಾಡಬೇಕಾದ್ರೆ, ಅಥವಾ ನೀವು ಹಾಗೇನು ಹಾಕ್ಬೋದು, ಏನು ತೊಂದರೆ ಇಲ್ಲ. ಅಥವಾ ನೀವು ಹುಡಿ ಮಾಡಿ ಬೇ ಅಂದರೆ ಕರಗಿಸಿ ಬೇಕಾದರೆ ಕ ನೀರನ್ನು ಹಾಕ್ಬೋದು ನೀವು, ತೊಂದರೆ ಇಲ್ಲ. ಆದರೆ ಹುಡಿ ಉಪ್ಪನ್ನು ಯಾವುದೇ ಕಾರಣಕ್ಕೂ ನೀವು ಹಾಕಬೇಡಿ, ಓಕೆನಾ? ಸೊ ಹುಡಿ ಉಪ್ಪನ್ನು ಹಾಕಿದರೆ ಖಂಡಿತವಾಗಲೂ ಫಿಶ್ ಡೆತ್ ಆಗ್ತದೆ, ಅದು ಯಾವುದೇ ಒಂದು ಫಿಶ್ ಆಗಲಿ, ಓಕೆನಾ? ಅದು ಆ ಫಿಶ್ ಈ ಫಿಶ್ ಅಂತಿಲ್ಲ, ಒಂದು ಹಾರ್ಡೆನೆಸ್ ಆಗಿ ಒಂದು ಒಂದು ದಿವಸ ಎರಡು ದಿವಸ ಜಾಸ್ತಿ ಬದುಕುವುದು ಅಷ್ಟೇ ಹೊರತು ಸೊ ಖಂಡಿತವಾಗಲೂ ಡೆತ್ ಆಗುತ್ತೆ, ಓಕೆನಾ?
ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಈಗ ಒಂದು ಒಂದು ವೇಳೆ ನಿಮಗೆ ಯಾವ ಫಿಶ್ ಯಾವ ಉಪ್ಪನ್ನು ಹಾಕಬೇಕು ಅಂತ ಗೊತ್ತಿಲ್ಲ ಅಂತ ಹೇಳಿದರೆ ನೀವೊಂದು ಪಕ್ಕದಲ್ಲಿರುವಂಥ ಶಾಪಲ್ಲಿ ಕೇಳ್ಬೋದು, ಅಥವಾ ಯಾವುದೇ ಯಾರಾದರೂ ಒಂದು ಫಿಶ್ಶಿನ ಬಗ್ಗೆ ತಿಳಿದು ತಿಳಿದವರ ಹತ್ರ ಒಂದು ಕೇಳ್ಬೋದು, ಓಕೆನಾ. ಸೊ ಕೇಳಿ ನಂತರ ನೀವು ಆ್ಯಡ್ ಮಾಡೋದು ತುಂಬಾ ಒಳ್ಳೆಯದು. ಸೊ ನೀವು ಏನು ಒಂದು ಕೇಳದೆ ಒಟ್ರಾಶಿಯಾಗಿ ಆ್ಯಡ್ ಮಾಡಿದರೆ ಖಂಡಿತವಾಗಲೂ ಫಿಶ್ ಡೆತ್ ಆಗುತ್ತೆ, ಓಕೆನಾ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಈ ನಮ್ಮ ಹುಡಿ ಉಪ್ಪನ್ನು ಒಂದು ಆ್ಯಡ್ ಮಾಡಲಿಕ್ಕೆ ಹೋಗಲೇಬೇಡಿ, ಓಕೆನಾ. ಸೊ ನೆಕ್ಸ್ಟಿಗೆ ಈಗ ನಮ್ಮ ಅಕ್ವೇರಿಯಮ್ಗೆ ನಾವು ಸಾಕುವಂಥ ಫಿಶ್ ಟ್ಯಾಂಕಿಗೆ ಉಪ್ಪನ್ನು ಯಾಕೆ ಹಾಕಬೇಕು ಅಂತೇಳಿ ಒಂದು ಕ್ವಶನ್, ಓಕೆನಾ. ಸೊ ಹಾಗೇನೆ ಬಿಡ್ಬೋದಲ್ಲ, ಉಪ್ಪು ಹಾಕದೆ ಹಾಗೇನೆ ಬಿಡ್ಬೋದಲ್ಲ, ಒಂದು ಕಂಡೀಷನ್ ಆಗಿರುವಂಥ ಒಂದು ಒಳ್ಳೆಯ ವಾಟರನ್ನು ಹಾಕಿ ಹಾಗೇನು ಉಪ್ಪು ಹಾಕದೆ ಒಂದು ಸಾಕ್ಬೋದಲ್ಲ ಅಂತೇಳಿ ಒಂದು ಏನಾದರೂ ಒಂದು ಡೌಟ್ ಇದ್ದಲ್ಲಿ, ಸೊ ಯಾಕೆ ಗೊತ್ತುಂಟ ಉಪ್ಪನ್ನು ಹಾಕಬೇಕಂತ ಹೇಳಿದರೆ, ಸೊ ಉಪ್ಪು ಉಪ್ಪು ಹಾಕಿದಾಗ ನೋಡಿ, ಉಪ್ಪಿಗೆ ಒಂದು ಗಾದೆನೇ ಇದೆ ನೋಡಿ, ಸಿಹಿಗೆ ಹುಳು ಬೀಳದ ಇತಿಹಾಸ ಇಲ್ಲ, ಸೊ ಉಪ್ಪಿಗೆ ಒಂದು ಹುಳು ಬಿದ್ದ ಇತಿಹಾಸ ಇಲ್ಲ ಅಂತೇಳಿ ಒಂದು ಗಾದೆನೇ ಇದೆ ಅಲ್ವಾ. ಸೊ ಏನಂತ ಹೇಳಿದರೆ ನೋಡಿ, ಉಪ್ಪಿನಿಂದ ಈಗ ನೀವು ಉಪ್ಪನ್ನು ಆ್ಯಡ್ ಮಾಡಿದಾಗ ಉಪ್ಪು ಏನು ಒಂದು ಬರೀ ನೀರನ್ನು ಹಾಕಿದೆ ಪ್ಯಾರಸೈಟ್ ಅನ್ನೋದು ತುಂಬಾ ಒಂದು ಫಿಶ್ಶಿಗೆ ಅಟ್ಯಾಕ್ ಮಾಡುತ್ತೆ, ಓಕೆನಾ. ಸೊ ಪ್ಯಾರಸೈಟ್ ಅನ್ನೋದು ತುಂಬಾ ಒಂದು ಫಿಶ್ಶಿಗೆ ಅಟ್ಯಾಕ್ ಮಾಡುತ್ತೆ. ಅದು ಅಲ್ಲದೆ ಬೇರೆ ಒಂದು ನಾನಾ ರೀತಿಯ ಒಂದು ಡಿಸೀಸ್ ಬರಲಿಕ್ಕೆ ಬಹಳ ಒಂದು ಚಾನ್ಸ್ ಜಾಸ್ತಿ. ನೀವು ಒಂದು ಎಷ್ಟೇ ಒಂದು ಹಾರ್ಡಿಯಾದಂಥ ಫಿಶ್ ಆಗಲಿ ಕೂಡ, ಸೊ ಅದಕ್ಕೆ ಒಂದು ಬೇರೆ ಬೇರೆ ರೀತಿಯ ಒಂದು ಡಿಸೀಸ್ ಬರೋದು, ಒಂದು ಪ್ಯಾರಸೈಟ್ ಅಟ್ಯಾಕ್ ಆಗುವಂಥದ್ದು ಎಲ್ಲ ತುಂಬಾ ಜಾಸ್ತಿ, ಓಕೆನಾ. ಸೊ ಹಾಗಾಗಿ ನೀವೊಂದು ಉಪ್ಪು ಹಾಕುವಂಥದ್ದು ತುಂಬಾ ಮುಖ್ಯ. ಯಾವುದೇ ಒಂದು ಫಿಶ್ ಟ್ಯಾಂಕ್ ಆಗಲಿ ಅದಕ್ಕೆ ಒಂದು ಉಪ್ಪು ಒಂದು ಸೇರಿಸೋದು ಒಂದು ತುಂಬಾ ಮುಖ್ಯವಾಗಿರುತ್ತೆ. ಅದು ಕೂಡ ನಾನು ಹೇಳಿದೆ ನಿಮಗೆ, ಒಂದು ಎರಡು ಫೀಟ್ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಎರಡು ಫೀಟ್ ಅಗಲದ್ದು ದೊಡ್ಡದು ಒಂದು ಟ್ಯಾಂಕ್ ಉಂಟು ಅಂತ ಹೇಳಿದ್ರೆ ಒಂದು ಮುಷ್ಟಿಯಷ್ಟು ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನು ಆ್ಯಡ್ ಮಾಡಿ, ಓಕೆನಾ. ಸೊ ಕಲ್ಲುಪ್ಪು ಆ್ಯಡ್ ಮಾಡಿದರೆ ಒಂದು ತುಂಬಾ ಒಳ್ಳೆಯದಿರುತ್ತೆ. ಸೊ ಕಲ್ಲು ಕಲ್ಲುಪ್ಪನ್ನು ನೀವು ಅದು ಇನ್ ಕೇಸ್ ಅದು ಕರಗೋದಿಲ್ಲ, ಬೇಗನೆ ಒಂದು ಏನು ಅದರ ಕೆಲಸ ಮಾಡೋದಿಲ್ಲ, ಕ್ರಿಯೆ ಮಾಡೋದಿಲ್ಲ ಅಂತ ಹೇಳಿದರೆ, ಸೊ ಅದನ್ನು ನೀವು ಕರಗಿಸಿ ಹುಡಿ ಮಾಡಿ ಕರಗಿಸಿ ಬೇಕಾದರೆ ನೀವು ಹಾಕಿ. ಆದರೆ ಈ ಕಲ್ಲುಪ್ಪ ಈ ಹುಡಿ ಉಪ್ಪನ್ನು ಆ್ಯಡ್ ಮಾಡುವಂಥದ್ದೆಲ್ಲ ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ. ಸೊ ಅದು ಬೇಗನೆ ಕರಗತ್ತೆ, ಒಂದು ನೀರಲ್ಲಿ ಬೇಗನೆ ಮಿಕ್ಸ್ ಆಗುತ್ತೆ ಅಂತ ಹೇಳಿ ಸೊ ಕಲ ಕೆಲವರು ಹುಡಿ ಉಪ್ಪನ್ನು ಆ್ಯಡ್ ಮಾಡ್ತಾರೆ. ಸೊ ಹುಡಿ ಉಪ್ಪನ್ನು ಯಾವುದೇ ಕಾರಣಕ್ಕೂ ಆ್ಯಡ್ ಮಾಡಬೇಡಿ. ಈ ಕಲ್ಲುಪ್ಪನ್ನು ಆ್ಯಡ್ ಮಾಡಿ, ಕಲ್ಲುಪ್ಪನ್ನು ಆ್ಯಡ್ ಮಾಡಿದರೆ ತುಂಬಾ ಫಿಶ್ಗೆ ತುಂಬಾ ಒಳ್ಳೆಯದು, ಓಕೆನಾ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ಇನ್ನೊಂದು ಒಳ್ಳೆ ರೀತಿಯ ವಿಡಿಯೋದಲ್ಲಿ ಸಿಕ್ಕುವ. ಅಲ್ಲಿ ತನಕ ನಮಸ್ತೆ ಫ್ರೆಂಡ್ಸ್.